ಹಾಯ್ ಹಲೋ ನಮಸ್ಕಾರ. ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೇವಿ. ನಾವು ಆರಾಮದೇವಿ. ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಾಗೆ ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಲ್ಲ, ಪೂರ ನೋಡಿರಿ. ನೀವು ಪ್ರೋತ್ಸಾಹ ಮಾಡಿದರೆ ನಮಗೂ ಹೊಸ ವಿಡಿಯೋ ಮಾಡಿ ಹಾಕಕ್ಕೆ ನಮಗೂ ಒಂದು ಸ್ಫೂರ್ತಿ ಸಿಗ್ತೈತೆ ರೀ. ಇವತ್ತು ಗೋಬಿ ಮಂಚೂರಿ ಮನ್ಯಾಗ ಮಾಡತ್ತೇವೆ ರೀ. ಒಂದು ಫ್ಲವರ್ ತೊಗೊಂಡೇವ್ರಿ. ಅದಕ್ಕೆ ಒಂದೆರಡು ಅಚ್ಚ ಖಾರದ ಪುಡಿ ತೊಗೊಂಡೇವ್ರಿ. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಒಂದೆರಡು ಚಮಚದಷ್ಟು ಕಾರ್ನ್ಫ್ಲೋರು, ಒಂದೆರಡು ಚಮಚದಷ್ಟು ಮೈದಾ ಹಿಟ್ಟು, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಈಗ ಮೊದಲೇದಾಗಿ ಫ್ಲವರ್ನ ಸ್ವಲ್ಪ ಬಿಸಿನೀರಾಗ ಹಾಕಿ ಸ್ವಲ್ಪ ತೊಳೆಯನ್ರಿ ಅವನ್ನ. ಒಂದು ಸ್ವಲ್ಪ ನೀರು ಹಾಕ್ತೀವಿ ರೀ ಅದಕ್ಕೆ. ಈಗ ಫ್ಲವರ್ನ ಹಾಕಾತೇವೆ ರೀ. ಅಗದಿ ಹೋಟೆಲಾಗ ಇರುತ್ತಲ್ಲ ರೀ, ಅದೇ ಟೇಸ್ಟ ಬರುತ್ತೆ ನೋಡಿರಿ. ಒಂದು ಸಲ ಮಾಡಿ ನೋಡಿರಿ ನೀವು. ಏನರ ಮಿಸ್ಟೇಕ್ ಇದ್ದರೆ ಸ್ವಲ್ಪ ಕಮೆಂಟ್ ಮಾಡಿರಿ, ನಾವು ಸರಿ ಮಾಡ್ಕ್ಯಾಸ್ ಮತ್ತು ಮುಂದೆ ಏನರ ನಮ್ಮ ಕಡೆ ಏನರ ತಪ್ಪಾಗಲ್ಲಂಗೆ ನಾವು ವೀಡಿಯೋ ಮಾಡಿ ಹಾಕ್ತೇವೆ ರೀ. ಈಗ ಸ್ವಲ್ಪ ಅರ್ಶಿನ ಹಾಕಾತೇವೆ ರೀ. ಒಂಚೂರು ಸ್ವಲ್ಪ ರುಚಿಗೆ ಒಂಚೂರು ಉಪ್ಪು ಹಾಕಾತೇವೆ ರೀ. ಅಂದ್ರೆ ಈಗ ವಾಶ್ ಮಾಡಿದ್ರೆ ಉಪ್ಪು ಹೋಗ್ಬಿಡತ್ತೆ ರೀ. ಆಮ್ಯಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬೋದು. ಸೊ ಒಂದು ಸ್ವಲ್ಪ ಒಂದೇ ಕುದಿ ಕುದ್ಸೇವ್ರಿ. ಈಗ ಒಂದು ಬೋಗಣಿಗೆ ಶಿಫ್ಟ್ ಮಾಡಾತೇವೆ ನೋಡಿರಿ ಅವನ್ನ, ಫ್ಲವರ್ನ. ಅದಕ್ಕೆ ಕಾರ್ನ್ಫ್ಲೋರ್ ಹಾಕಾಕತ್ತೀವಿ ರೀ ಒಂದೆರಡು ಚಮಚದಷ್ಟು. ಒಂದೆರಡು ಚಮಚದಷ್ಟು ಮೈದಾ ಹಿಟ್ಟು ರೀ. ಇದು ಮನ್ಯಾಗ ಕುಟ್ಟಿದ ಅಚ್ಚ ಖಾರದ ಪುಡಿ ರೀ, ಒಂದೆರಡು ಚಮಚದಷ್ಟು ಹಾಕಾತೀವಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀವಿ ರೀ. ಒಂಚೂರು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೀವಿ ರೀ. ಇದನ್ನ ಪೂರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಯಾವುದೇ ಥರ ನೀರು ಅದೇನು ಹಾಕಬೇಡ್ರಿ, ಯಾಕಂದ್ರೆ ಇದು ಕಾರ್ನ್ಫ್ಲೋರ್ನೊಳಗೆ ನೀರಿನ ಅಂಶ ಇರುತ್ತಲ್ಲ ರೀ, ಅದು ನೀರು ಬಿಡುತ್ತೆ ರೀ ಅದು. ಅದಕ್ಕೆ ಹಂಗೆ ಮಿಕ್ಸ್ ಮಾಡಿರಿ. ಈಗ ಒಂದು ಬಾಣಲಿ ಒಳಗೆ ನಾವು ಗೋಬಿನ ಕರಿಯಾಕ ಎಣ್ಣೆ ರೆಡಿ ಮಾಡ್ಕೋತೀವಿ ರೀ. ನೋಡಿರಿ, ಈಗ ಎಣ್ಣೆನೂ ಕಾಯಕತ್ತೈತೆ ರೀ. ಯಾವುದೇ ಕೆಮಿಕಲ್ ಇಲ್ಲರಿ, ಏನಿಲ್ಲ ರೀ. ಮನ್ಯಾಗ ರುಚಿಯಾಗಿ ಬೇಕಾದಂಗೆ ಮಕ್ಳು ಎಷ್ಟು ಸಲ ಕೇಳಿದ್ರು ಮಾಡಿಕೊಡ್ಬೋದು ರೀ ಇದು ಗೋಬಿ. ಅಗದಿ ಸಿಂಪಲೂ ಐತಿ, ಏನಿಲ್ಲ. ಭಾಳ ಅಂದ್ರೆ ಒಂದು 10ರಿಂದ 15 ನಿಮಿಷ ಅಷ್ಟು ಆಗತ್ತೆ ನೋಡಿರಿ ಅದು ಮಾಡಬೇಕಾದ್ರೆ. ರುಚಿನೂ ಚಲೋ ಇರುತ್ತೆ ರೀ. ಈಗ ಹೊರಗಿನ ಕೆಮಿಕಲ್ಲು ಅವು ಇವು ಎಣ್ಣೆ ಒಳಗೆ ಕರ್ದಿರ್ತಾರಲ್ಲ ರೀ, ಅಂಥವು ಕೊಟ್ಟು ಮಕ್ಳ ಆರೋಗ್ಯ ಹಾಳು ಮಾಡೋಕ್ಕಿಂತ ನಾವು ಮನ್ಯಾಗ ಮಾಡಿ ಮಕ್ಕಳಿಗೆ ಕೊಡ್ಬೋದಲ್ಲ ರೀ. ಅದಕ್ಕೆ ಇದೊಂದು ಸಲ ಟ್ರೈ ಮಾಡಿ ನೋಡಿರಿ. ಹೆಂಗೆ ಬಂದೈತಿ, ರುಚಿ ಹೆಂಗಾಗೈತಿ ಅನ್ನೋದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿರಿ. ಈಗ ನೋಡಿರಿ, ನೀಟಾಗಿ ಎಣ್ಣೆನೂ ಕಾದೈತಿ. ಈಗ ಒಂದೊಂದು ಹಾಕಿ ಸ್ವಲ್ಪ ಕರಿಯಾತೇವೆ ರೀ.
ಇದಕ್ಕೆ ಯಾವುದೇ ಥರ ಕಲರ್ ಅದೇನು ಹಾಕಿಲ್ಲ ರೀ. ಮನ್ಯಾಗ ಹಚ್ಚ ಕುಟ್ಟಿದ ಖಾರ ಹಾಕ್ಯವಲ್ಲ ರೀ, ಅದಕ್ಕೆ ಅಷ್ಟು ಕಲರ್ ಕಾಣತೈತೆ ರೀ. ನೋಡಿರಿ, ಸ್ವಲ್ಪ ಹಿಂಗೆ ಫ್ರೈ ಆಗಾಕತ್ತಾವ ರೀ ಅವು. ಒಂಚೂರು ಕುರುಮ್ ಕುರುಮ್ ಅನ್ಬೇಕು ನೋಡಿರಿ ಅವು, ಅಂದ್ರೆ ನೀಟಂಗೆ ಕರ್ದಂಗೆ ನೋಡಿರಿ ಅವು. ಇವು ಮಕ್ಕಳು ಸೂಟಿ ಇದ್ದಾಗ ಅದನ್ನು ಮಾಡಿ ಇದನ್ನು ಮಾಡು ಅಂತ ಹೇಳ್ತಾ ಇರ್ತಾರಲ್ಲ ರೀ, ಅದಕ್ಕೆ ಒಂದು ಏನರ ಸಾಯಂಕಾಲ ಒಂದು ಸ್ನ್ಯಾಕ್ಸ್ ಬೇಕು ರೀ ಹುಡುಗರಿಗೆ. ಅದಕ್ಕೆ ಹೊರಗಿಂದ ಅವು ಇವು ತಿನ್ನಿಸಿ ಆರೋಗ್ಯ ಹಾಳು ಮಾಡೋಕ್ಕಿಂತ ಮನ್ಯಾಗ ನೀಟಾಗಿ ಮಾಡಿಬಿಟ್ರೆ ಹುಡುಗರು ತಿಂತಾರೆ, ದೊಡ್ಡವರು ತಿಂತಾರೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇವನ್ನ. ನಮ್ಮ ಚಾನಲನ್ನು ಎಲ್ಲರೂ ನೋಡಾಕತ್ತೀರಿ, ಸ್ವಲ್ಪ ನಮಗೂ ಪ್ರೋತ್ಸಾಹ ಕೊಡಾತ್ತೀರಿ. ನಾವು ಉತ್ತರ ಕರ್ನಾಟಕ ಮಂದಿನ ಅದೇವಿ, ನೀವು ಪ್ರೋತ್ಸಾಹ ಮಾಡಿದ್ರೆ, ನಮ್ಮವ್ರು ನಮಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ನಾವು ಬೆಳಿತೀವಿ ರೀ. ದಯಮಾಡಿ ನಮ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಪೂರ್ತಿ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡಿರಿ. ಈಗ ಗೋಬಿ ಫ್ರೈ ಮಾಡಿದ್ವು ಈ ಕಡೆ ಒಂದು ಕಡೆ ಶಿಫ್ಟ್ ಮಾಡೇವ್ರಿ. ಈಗ ಒಗ್ಗರಣೆಗೆ ಸ್ವಲ್ಪ ಒಂದು ಉಳ್ಳಾಗಡ್ಡಿ ಕಟ್ ಮಾಡೇವ್ರಿ, ಒಂದು ಟಮಾಟೆ ರೀ, ಒಂದು 2-3 ಹಸಿಮೆಣ್ಸಿನ್ಕಾಯಿ ರೀ, ಸ್ವಲ್ಪ ಕರ್ಬೇವು ತೊಗೊಂಡೇವ್ರಿ. ಗೋಬಿ ಅಂದ್ರೆ ಬರೀ ಕರೆದ್ರೆ ಅಷ್ಟೇ ಅಲ್ರಿ, ಸ್ವಲ್ಪ ಒಗ್ಗರಣೆನೂ ಹಾಕಿ ಸಾಸ್ ಅದು ಹಾಕಿದ್ರೆ ಇನ್ನೂ ಭಾರಿ ಆಗ್ತೈತೆ ನೋಡಿರಿ. ಈಗ ಅದ ಬಾಣಲಿ ಕರ್ದೇವಲ್ರಿ, ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೇವಿ. ಅದಕ್ಕೆ ಮೊದಲೇದಾಗಿ ಸ್ವಲ್ಪ ಕರಿಬೇವು ಹಾಕತ್ತೀವಿ ರೀ. ಟೇಸ್ಟ್ ಚಲೋ ಆಗಿರ್ತೈತೆ ರೀ, ಭಾರಿ ಇರ್ತೈತಿ. ಸ್ವಲ್ಪ ಒಂದು ಸಲ ನೀವು ಮಾಡಿ ನೋಡಿರಿ. ಒಂಚೂರು ಒಂದು 2-3 ಹಸಿಮೆಣ್ಸಿನ್ಕಾಯಿ ಹಾಕತ್ತೀವಿ ರೀ. ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಸಣ್ಣಗೆ ಹಾಕತ್ತೀವಿ ರೀ. ಸ್ವಲ್ಪ ಫ್ರೈ ಮಾಡತ್ತೀರಿ ಅವನ್ನ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕತ್ತೀವಿ ರೀ. ಅವನ್ನೇನು ಜಜ್ಜಿಲ್ಲ ರೀ, ಹಂಗೆ ಹಾಕತ್ತೀವಿ ರೀ. ಒಂದು ಟಮಾಟೆ ಹಾಕತ್ತೀವಿ ರೀ. ಸ್ವಲ್ಪ ನೀಟಾಗಿ ಫ್ರೈ ಮಾಡೋಣ ರೀ ಇವನ್ನ. ನೋಡಿರಿ, ನೀಟಾಗಿ ಫ್ರೈ ಆದವು ರೀ. ಈಗ ಒಂದು ಚಮಚದಷ್ಟು ಸೋಯಾ ಹಾಕತ್ತೀವಿ ರೀ. ಸ್ವಲ್ಪ ಕಲರ್ನು ಬರ್ತೈತೆ ರೀ ಇದಕ್ಕೆ. ಒಂದು ಗ್ರೀನ್ ಸಾಸ್ ಹಾಕತ್ತೀವಿ ರೀ ಒಂದು ಚಮಚದಷ್ಟು.
ಈಗ ಟಮಾಟಿ ಸಾಸ್ ಹಾಕಾಕತ್ತೀವಿ ರೀ. ಸಾಸ್ ಹಾಕಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ. ಒಂದು 2 ಚಮಚದಷ್ಟು ಸಾಸ್ ಹಾಕೀವಿ ರೀ. ನೋಡಿರಿ, ನೀಟಾಗಿ ಅವೆಲ್ಲ ಮಿಕ್ಸ್ ಆಗತೈತೆ ರೀ. ಹಿಂಗೆ ಮನ್ಯಾಗ ಮಾಡಿಕೊಟ್ಟು ಇನ್ನು ಹೊರಗಿಂದ ಯಾಕೆ ಬೇಕು ಹೇಳ್ರಿ ನಮ್ಗೆ. ಹುಡುಗರು ಇಷ್ಟಪಟ್ಟು ತಿಂತಾರೆ, ನಮಗೂ ಇಷ್ಟ ಆಗತ್ತೆ ರೀ. ಈಗ ನೀಟಾಗೆಲ್ಲ ಫ್ರೈ ಆಗ್ಯಾವ್ರಿ ಇವು. ಈಗ ಗೋಬಿ ಕರ್ದಿಟ್ಟೇವಲ್ಲ ರೀ, ಅವನ್ನ ಅದಕ್ಕೆ ಹಾಕಾಕತ್ತೇವೆ ನೋಡಿರಿ. ನೋಡಿರಿ, ಗೋಬಿ ಮಂಚೂರಿ ರೆಡಿ ಆಯ್ತು ರೀ. ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಟ್ಟು ತಿಂತಾರೆ ರೀ. ಪ್ಲೀಸ್ ನಮ್ಮ ಚಾನಲಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಲ್ಲ ನೋಡಿರಿ.